ಹೃದಯಾಘಾತದಿಂದ ಉಷಾರಾಣಿ ನಿಧನ. ಪ್ರೀತಿಯ ಆನೆಗೆ ಹೃದಯ ಸ್ಪರ್ಶಿ ವಿದಾಯ ಹೇಳಿದ ಕೋಥಳಿಕುಪ್ಪನವಾಡಿಬೇಡಕಿಹಾಳಗ್ರಾಮಸ್ಥರು. ಚಿಕ್ಕೋಡಿ ತಾಲೂಕಿನ ಕೋಥಳಿಕುಪ್ಪನವಾಡಿ ಶಾಂತಿಗಿರಿ ಟ್ರಸ್ಟ್ಗೆ ಸೇರಿದ್ದ ಹಾಗೂ ಬೇಡಕಿಹಾಳ್ ಗ್ರಾಮದ ಪ್ರೀತಿಯ ಉಷಾರಾಣಿ ಎಂಬ ಆನೆ ಶನಿವಾರ ಮಧ್ಯಾಹ್ನ 12:30ಕ್ಕೆ 55ನೇ ವಯಸ್ಸಿಗೆ ಹೃದಯಾಘಾತದಿಂದ ನಿಧನವಾಯಿತು. ಪ್ರೀತಿಯ ಆನೆಗೆ ಗ್ರಾಮಸ್ಥರು ಹೃದಯ ಸ್ಪರ್ಶಿ ವಿದಾಯ ಹೇಳಿದ್ದಾರೆ. ಶ್ರೀ ಆಚಾರ್ಯರತ್ನ ದೇಶಭೂಷಣ ದಿಗಂಬರ ಜೈನ ಶಾಂತಿಗಿರಿ ಟ್ರಸ್ಟ್ ಮೂಲಕ ಮಾವುತ ಬಾಶುಲಕ್ಷ್ಮೀಶ್ವರ ನೇತೃತ್ವದಲ್ಲಿ 1971ರಲ್ಲಿ 5ರಿಂದ 6 ವರ್ಷ ವಯಸ್ಸಿನ ಉಷಾರಾಣಿ ಆನೆಯನ್ನು ಕರ್ನಾಟಕದ ಸಕ್ರಿವೆಲ್ ಆನೆ ಕೇಂದ್ರದಿಂದ ತರಲಾಗಿತ್ತು. ಕಳೆದ 50 ವರ್ಷಗಳಿಂದ ಬೆಳಗಾವಿ, ಕೊಲ್ಲಾಪುರ್, ಸಾಂಗ್ಲಿ ಜಿಲ್ಲೆಯಲ್ಲಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳು, ಇದರೊಂದಿಗೆ ಸ್ವಾಮಿ ಸಮರ್ಥ ಚಲನಚಿತ್ರ, ಜಾನತಾ ರಾಜ ಮಹಾನಾಟ್ಯ, ರಾಜಶ್ರೀ ಛತ್ರಪತಿ ಶಾಹು ಮಹಾರಾಜರ ಧಾರಾವಾಹಿಯಲ್ಲೂ ಕೂಡ ಈ ಉಷಾರಾಣಿಗೆ ಮಹತ್ವದ ಸ್ಥಾನ ಲಭಿಸಿತ್ತು. ಈ ಆನೆ ಶಾಂತಿಗಿರಿ ಟ್ರಸ್ಟ್ಗೆ ಸೇರಿದ್ದರೂ ಬೇಡ್ಕಿಹಾಳದ ಸಂದೀಪ್ ಪೊಲೀಸ್ ಪಾಟೀಲ್ ಅವರ ಜಾಗದಲ್ಲಿ ವಾಸವಾಗಿತ್ತು. ವಿಶೇಷವಾಗಿ ಈ ಉಷಾರಾಣಿಯು ಬೇಡ್ಕಿಹಾಳದ ಗ್ರಾಮದೇವರಾದ ಶ್ರೀ ಕಲ್ಯಾಣ ಸಿದ್ದೇಶ್ವರನ ಐತಿಹಾಸಿಕ ದಸರಾ ಹಬ್ಬ, ದೀಪಾವಳಿ ಮತ್ತು ಧೂಳ್ವಡ ಪಲ್ಲಕ್ಕಿ ಆಚರಣೆಯ ಕೇಂದ್ರಬಿಂದುವಾಗಿತ್ತು. ಆನೆಯನ್ನು ಮಾವುತ ಬಾಶು ಲಕ್ಷ್ಮೀಶ್ವರ ಮತ್ತು ಅವರ ಕುಟುಂಬದವರು ನಿರ್ವಹಿಸುತ್ತಿದ್ದರು. ಈ ಆನೆಯ ಸೂಕ್ಷ್ಮ ಬುದ್ಧಿವಂತಿಕೆ ಎಂದರೆ ಒಮ್ಮೆ ನೋಡಿದ ವ್ಯಕ್ತಿಯನ್ನು ಅದು ಎಂದಿಗೂ ಮರೆಯುತ್ತಿರಲಿಲ್ಲ. ಮಾವುತ ಬಾಶು ಲಕ್ಷ್ಮೀಶ್ವರ ಅವರು ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದರು. ಅವರ ದೈನಂದಿನ ಸ್ನಾನ, ವಾರಕ್ಕೊಮ್ಮೆ ವೈದ್ಯಕೀಯ ಆರೈಕೆ, ಶುದ್ಧ ನೀರು, ಆಹಾರದ ಬಗ್ಗೆ ವಿಶೇಷ ಕಾಳಜಿ ಹರಿಸುತ್ತಿದ್ದರು. ಇಂದು ಉಷಾರಾಣಿ ದಿಢೀರನೆ ನಮ್ಮೆಲ್ಲರನ್ನು ಬಿಟ್ಟು ಹೋಗಿರುವುದರಿಂದ ಬೇಡ್ಕಿಹಾಳ್ ಸೇರಿದಂತೆ ಜಿಲ್ಲೆಯಲ್ಲಿ ಶೋಕ ಮಡುಗಟ್ಟಿದೆ. ಘಟನೆಯ ಮಾಹಿತಿ ಸಿಕ್ಕಿದ ನಂತರ ಶಾಂತಿಗಿರಿ ಟ್ರಸ್ಟ್ನ ಪದಾಧಿಕಾರಿಗಳು, ಶ್ರೀ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿ, ಕ್ಷೇತ್ರದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಜೈನ ಸಮಾಜದ ಶ್ರಾವಕರು, ಶ್ರಾವಕಿಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಅಂತಿಮ ದರ್ಶನ ಪಡೆದು ನಮನ ಸಲ್ಲಿಸಿದರು. ಚಿಕ್ಕೋಡಿ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಸಂಜೆ 6 ಗಂಟೆಯ ನಂತರ ಕ್ರೇನ್ ಮೂಲಕ ಅರಣ್ಯ ಇಲಾಖೆಯ ವಾಹನದಲ್ಲಿ ಪಾರ್ಥಿವ ಶರೀರವನ್ನು ಹಾಕಿ ಬೇಡ್ಕಿಹಾಳ್ ವೃತ್ತದಿಂದ ಹಳೆ ಬಸ್ ನಿಲ್ದಾಣದವರೆಗೆ ಅಂತಿಮ ಯಾತ್ರೆ ನಡೆಸಿ ಶಾಂತಿಗಿರಿಯ ಗುಡ್ಡಕ್ಕೆ ಪಾರ್ಥಿವ ಶರೀರವನ್ನು ಸ್ಥಳಾಂತರಿಸಲಾಯಿತು. ಅರಣ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಮತ್ತು ಸರ್ಕಾರಿ ಪಶುವೈದ್ಯರಿಂದ ಮರಣೋತ್ತರ ಪರೀಕ್ಷೆ ಮಾಡಿ ವಿಧಿವಿಧಾನದ ನಂತರ ತಡರಾತ್ರಿ ಉಷಾರಾಣಿ ಆನೆಯನ್ನು ಅಂತ್ಯ ಸಂಸ್ಕಾರ ಮಾಡಲಾಯಿತು.
Punch ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರಗೆ.